Hello everyone, welcome to Anushruthi Art Zone. ಪ್ರತಿದಿನ ಎಲ್ಲರೂ ಬ್ರಷ್ ಮಾಡ್ತೀವಿ ಅಲ್ವಾ? ಬ್ರಷ್ ಮಾಡೋದ್ರಿಂದ ಹಲ್ಲುಗಳು ಕ್ಲೀನ್ ಆಗುತ್ತೆ. ಹಾಗೆ ಆ ಬ್ರಷ್ಗಳನ್ನು ಹೇಗೆ ಕ್ಲೀನ್ ಮಾಡೋದು ಅಂತ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಸಾಮಾನ್ಯವಾಗಿ ಬ್ರಷ್ಗಳನ್ನು ಬಾತ್ರೂಮಲ್ಲೇ ಇಟ್ಟಿರ್ತೀವಿ. ಹೀಗೆ ಇಡೋದ್ರಿಂದ ಬ್ರಷ್ಗಳ ಮೇಲೆ ಹಾಗೇನೇ ಟಂಗ್ ಕ್ಲೀನರ್ ಮೇಲೆ ಎಷ್ಟೊಂದು ಕೀಟಾಣುಗಳು ಸೇರಿಕೊಂಡಿರಬಹುದು ಅಲ್ವಾ? ಪ್ರತಿದಿನ ಹಾಗೇನೆ ಬ್ರಷ್ನ ತೊಳಿತೀವಿ, ಬ್ರಷ್ ಮಾಡಿಬಿಡ್ತೀವಿ. ಆದರೆ ಅವುಗಳನ್ನು ನೀವು ವಾರಕ್ಕೆ ಒಂದು ಸಲ ಆದ್ರೂ ಈ ರೀತಿಯಾಗಿ ಡೀಪ್ ಕ್ಲೀನ್ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ನೀವು ಒಂದು ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು ಅದರಲ್ಲಿ ಅರ್ಧ ಚಮಚ ಉಪ್ಪನ್ನು ಹಾಕಿ ಆ ನೀರು ಸ್ವಲ್ಪ ಕುದಿಯೋದಕ್ಕೆ ಸ್ಟಾರ್ಟ್ ಆದ ನಂತರ ಅದರಲ್ಲಿ ನೀವು ನೋಡಿ ಬೇಕಿಂಗ್ ಸೋಡಾ ಅಂದರೆ ಅಡುಗೆ ಮಾಡೋದರಲ್ಲಿ ಉಪಯೋಗಿಸ್ತೀವಲ್ವ, ಆ ಅಡುಗೆ ಸೋಡಾನ ಅರ್ಧ ಚಮಚದಷ್ಟು ಹಾಕ್ಕೋಬೇಕು. ಬೇಕಿಂಗ್ ಸೋಡಾ ಹಾಕಿದ ನಂತರ ಗ್ಯಾಸನ್ನು ಆಫ್ ಮಾಡಿಬಿಡಿ, ಮತ್ತೆ ನೀರು ಕುದಿಸೋದು ಬೇಕಾಗಿಲ್ಲ. ಈಗ ಈ ನೀರಿನಲ್ಲಿ ನೋಡಿ ಹೀಗೆ ಬ್ರಷ್ಗಳನ್ನು ಮುಳುಗಿಸಿ ಇಡಬೇಕು. ಹಾಗೆಯೇ ಟಂಗ್ ಕ್ಲೀನರನ್ನು ಕೂಡ. ಯಾವತ್ತಿಗೂ ನೀವು ಮೆಟಲ್ನ ಟಂಗ್ ಕ್ಲೀನರನ್ನೇ ಉಪಯೋಗಿಸಿ, ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬೇಡಿ. ನೋಡಿ, ಈ ತರಹ ಉಪ್ಪು ಮತ್ತು ಸೋಡಾ ಪುಡಿ ಸೇರಿರುವಂತಹ ಬಿಸಿ ನೀರಿನಲ್ಲಿ ನಿಮ್ಮ ಬ್ರಷ್ಗಳನ್ನು ಹಾಗೆ ಟಂಗ್ ಕ್ಲೀನರನ್ನು ಹಾಕಿ 5ರಿಂದ 10 ನಿಮಿಷ ಹೀಗೆ ಬಿಟ್ಬಿಡಿ. ಹೀಗೆ ನೀವು ವಾರಕ್ಕೆ ಒಂದು ಸಲನಾದರೂ ಬ್ರಷ್ ಮತ್ತು ಟಂಗ್ ಕ್ಲೀನರ್ನ ಕ್ಲೀನ್ ಮಾಡೋದ್ರಿಂದ ಇವುಗಳಲ್ಲಿ ಯಾವುದೇ ರೀತಿಯ ಕೀಟಾಣುಗಳು ಉಳಿದಿರೋದಿಲ್ಲ. ಆಮೇಲೆ ನೋಡಿ ಹೀಗೆ ಬ್ರಷ್ಗಳನ್ನು ಇವುಗಳಿಂದ ತೆಗೆದು ಒಳ್ಳೆ ನೀರಿನಲ್ಲಿ ಮತ್ತೊಂದು ಸಲ ತೊಳೆದು ಇಟ್ಕೊಂಡ್ಬಿಟ್ರೆ ಈ ಎಲ್ಲ ಬ್ರಷ್ಗಳು ಕ್ಲೀನ್ ಆಗಿರುತ್ತೆ. ನೋಡಿ, ಟಂಗ್ ಕ್ಲೀನರನ್ನು ಕೂಡ ಆದಷ್ಟು ಹೀಗೆ ಮೆಟಲ್ನಲ್ಲಿ ಇರುವಂಥದ್ದನ್ನೇ ಬಳಸಿ, ಪ್ಲಾಸ್ಟಿಕ್ಕನ್ನು ಪ್ರತಿದಿನ ಹಾಗೆ ಉಪಯೋಗಿಸೋದು ಒಳ್ಳೆಯದಲ್ಲ ಅಲ್ವಾ? ಹೀಗೆ ಪ್ರತಿದಿನ ಕ್ಲೀನ್ ಮಾಡಿದ್ರೇ ತುಂಬ ಒಳ್ಳೆಯದು. ಆದರೆ ಅಷ್ಟೆಲ್ಲ ಟೈಮ್ ಎಲ್ಲಿರುತ್ತೆ ಅಲ್ವಾ? ಹಾಗಾಗಿ ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದ್ರೂ ಈ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿನ ಪ್ರತಿನಿತ್ಯ ಉಪಯೋಗಿಸ್ತೀವಿ ಅಲ್ವಾ? ತಂದ ತಕ್ಷಣ ಹಾಗೇನೆ ಫ್ರಿಜ್ನಲ್ಲಿ ಇಟ್ಬಿಟ್ರೆ ಬೇಗನೆ ಕೊಳ್ತೋಗ್ಬಿಡುತ್ತೆ. ಅದರ ಬದಲಿಗೆ ನೀವು ನೋಡಿ ಈ ತರಹ ಒಂದು ಬಾಕ್ಸ್ನಲ್ಲಿ ಹಾಕಿಡ್ಕೋಬೇಕು. ಅದರಿಂದ ವಾರಗಟ್ಟಲೆ ಕೂಡ ಚೆನ್ನಾಗಿರುತ್ತೆ. ಆದರೆ ಬಾಕ್ಸ್ನಲ್ಲಿ ಹಾಕಿಡೋದಕ್ಕೂ ಮುಂಚೆ ನೀವು ಈ ಟಿಪ್ಸ್ನ ಫಾಲೋ ಮಾಡಿ. ಮೊದಲಿಗೆ ಬಾಕ್ಸ್ನ ತಳಭಾಗದಲ್ಲಿ ಒಂದು ಟಿಶ್ಯೂ ಪೇಪರ್ನ ಹಾಕ್ಕೊಳ್ಳಿ. ನಂತರ ಪ್ರತಿಯೊಂದು ಹಸಿಮೆಣಸಿನ್ಕಾಯಿನ ತುಂಬನ್ನು ತೆಗಿಬೇಕು. ಆ ನಂತರನೇ ಬಾಕ್ಸ್ ಒಳಗಡೆ ಹಾಕಬೇಕು. ತುಂಬಿನ ಜೊತೆಗೆ ಕೆಲವೊಂದು ಸಲ ಎಲೆಗಳು ಕೂಡ ಉಳಿದ್ಬಿಟ್ಟಿರುತ್ತೆ. ಹಾಗಿದ್ದಾಗ ಹಸಿಮೆಣಸಿನ್ಕಾಯಿ ಬೇಗನೆ ಕೊಳೆತೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಈ ತರಹ ತುಂಬು ಎಲೆಗಳನ್ನು ಬೇರ್ಪಡಿಸಿ ಕೇವಲ ಹಸಿಮೆಣಸಿನ್ಕಾಯಿನ ಬಾಕ್ಸ್ನಲ್ಲಿ ಹಾಕಿಡೋದ್ರಿಂದ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತೆ. ಈ ಸಲ ಮಾರ್ಕೆಟಿಂದ ನೀವು ಹಸಿಮೆಣಸಿನ್ಕಾಯಿ ತಂದಾಗ ಈ ಟಿಪ್ಸ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ಒಂದು ಟಿಪ್ ನೋಡಿ. ಕೆಲವೊಂದು ಸಲ ಬಟಾಣಿ ಕಾಳು ಅಥವಾ ಹಲಸಂದಿ ಕಾಳು, ಹೆಸರು ಕಾಳು, ಹೀಗೆ ಯಾವುದಾದ್ರೂ ಕಾಳಿನ ಪಲ್ಯ ಸಾರು ಮಾಡಬೇಕು ಅಂದ್ಕೊಂಡಿರ್ತೀವಿ. ಬೇಗನೆ ಅದನ್ನು ನೆನೆಸೋದನ್ನು ಮರೆತು ಬಿಟ್ಟಿರ್ತೀವಿ. ನೆನೆಸದೆ ಹಾಗೇನೆ ಪಲ್ಯ ಮಾಡಿದರೆ ಕಾಳುಗಳು ಚೆನ್ನಾಗಿ ಬೇಯೋದಿಲ್ಲ. ಹಾಗಿದ್ದಾಗ ನೀವು ಏನು ಮಾಡಬಹುದು ಗೊತ್ತಾ? ಒಂದು ಪಾತ್ರೆಯಲ್ಲಿ ಬೇಕಾಗಿರುವಂತಹ ಕಾಳುಗಳನ್ನು ಹಾಕಿ ಅದಕ್ಕೆ ಬಿಸಿ ಬಿಸಿಯಾಗಿರುವಂತಹ ನೀರನ್ನು ಹಾಕಬೇಕು. ನಂತರ ಒಂದು ಪ್ಲೇಟ್ನ ಮುಚ್ಚಿ 10ರಿಂದ 15 ನಿಮಿಷ ಹಾಗೆ ಬಿಟ್ಟುಬಿಡಿ. ಈಗ ನೋಡಿ, 15 ನಿಮಿಷ ಆದ ನಂತರ ಬಟಾಣಿ ಕಾಳುಗಳು ಹೇಗಾಗಿದೆ ಅಂತ. ಆಲ್ಮೋಸ್ಟ್ 4-5 ಗಂಟೆ ನೆನೆಸಿದರೆ ಹೇಗೆ ಆಗಿರುತ್ತಲ್ವ, ಅದೇ ತರಹನೇ ಅನ್ನಿಸ್ತಾ ಇದೆ ಅಲ್ವಾ? ಈಗ ಇದನ್ನು ನೀವು ಕುಕ್ಕರ್ನಲ್ಲಿ ಬೇಯಿಸ್ಕೊಂಡ್ಬಿಟ್ರೆ ಕಾಳುಗಳು ಕೂಡ ಬೇಗನೆ ಬೇಯುತ್ತೆ. ಹಾಗಂತ ತುಂಬಾ ಮೆತ್ತಗೆ ಕೂಡ ಆಗೋದಿಲ್ಲ. ಉದುರು ಪಲ್ಯ ಮಾಡೋದಕ್ಕೆ ಈ ಟಿಪ್ಸ್ ತುಂಬಾ ಯೂಸ್ಫುಲ್ ಆಗಿದೆ. ಎಲ್ಲರೂ ಸಾಮಾನ್ಯವಾಗಿ ಸೇಫ್ಟಿ ಪಿನ್ ಉಪಯೋಗಿಸ್ತಾನೆ ಇರ್ತೀವಿ ಅಲ್ವಾ? ಅದನ್ನು ಈ ಥರ ಚಿಕ್ಕ ಪರ್ಸ್ನಲ್ಲೋ ಪೌಚ್ನಲ್ಲೋ ಹಾಕಿಟ್ಟಾಗ ಅದನ್ನು ಹುಡ್ಕೋದು ಕೂಡ ಎಷ್ಟು ಕಷ್ಟ ಆಗುತ್ತೆ ನೋಡಿ. ಎಲ್ಲೋಯ್ತು ಒಂದು ಚಿಕ್ಕ ಪಿನ್ನು ಅನ್ನಿಸ್ಬಿಡುತ್ತೆ ಅಲ್ವಾ? ಅರ್ಜೆಂಟಾಗಿ ಬೇಕಾದಾಗೆ ಕೈಗೆ ಸಿಗೋದಿಲ್ಲ, ಹಾಗಾಗ್ಬಿಡುತ್ತೆ. ಅದಕ್ಕೆ ಏನು ಮಾಡಬಹುದು ಗೊತ್ತಾ? ಈ ಥರ ಒಂದು ಹಳೆ ಬಳೆ ತಗೊಳ್ಳಿ, ಉಪಯೋಗಿಸ್ತಾ ಇರಲ್ಲ ನೋಡಿ, ಅಂಥ ಬಳೆಗೆ ಎಲ್ಲ ಸೇಫ್ಟಿ ಪಿನ್ಗಳನ್ನು ಹಾಕಿಡಿ. ಮೆಟಲ್ ಬಳೆ ಆದ್ರೇ ಒಳ್ಳೆಯದು, ಯಾಕಂದರೆ ಗಾಜಿನ ಬಳೆ ಆದರೆ ಬಿದ್ದರೆ ಮತ್ತೆ ಒಡೆದೋಗ್ಬಿಡುತ್ತೆ. ನೋಡಿ, ಈಗ ಎಲ್ಲ ಪಿನ್ಗಳನ್ನು ಈ ಬಳೆಗೆ ಹಾಕಿದ್ದೀನಿ. ಈಗ ಈ ಬಳೆನ ಒಂದು ಕಡೆಗೆ ಈ ತರಹ ನೇತಾಕ್ಬಿಡಿ. ಈಗ ನೋಡಿ, ಸೇಫ್ಟಿ ಪಿನ್ ಬೇಕಂದ ತಕ್ಷಣ ಕೈಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಈ ಥರ ಎಕ್ಸ್ಟ್ರಾ ಇರುವ ಕಾಲುಂಗ್ರಗಳು, ಪಿಲ್ಲಿಗಳು, ಅಂದರೆ ನಾವು ದಿನನಿತ್ಯ ಉಪಯೋಗಿಸ್ತಾ ಇರೋದಿಲ್ವಾ ಅಲ್ವಾ, ಅದನ್ನು ಇಡೋದಕ್ಕೆ ಸೇಫ್ಟಿ ಪಿನ್ ಎಷ್ಟು ಉಪಯೋಗಕಾರಿ ಅಂತ. ಅದರ ಜೋಡಿನ ಕರೆಕ್ಟಾಗಿ ಒಂದು ಪಿನ್ನಿಗೆ ಹಾಕಿಟ್ಕೊಂಡ್ರೆ ತಗೊಳ್ಳೋವಾಗ ಈಸಿ ಆಗುತ್ತೆ. ಇಲ್ಲ ಅಂದರೆ ಒಂದು ಸಿಗುತ್ತೆ, ಅದರದ ಪೇರ್ ಸಿಗೋದಿಲ್ಲ. ಇವೆಲ್ಲ ಚಿಕ್ಕ ಚಿಕ್ಕ ವಸ್ತುಗಳಲ್ವಾ, ಅಲ್ಲಿ ಇಲ್ಲಿ ಮಿಸ್ ಆಗಿಬಿಟ್ರೆ ಕಷ್ಟ. ಹಾಗಾಗಿ ನೀವು ಈ ತರಹ ಸೇಫ್ಟಿ ಪಿನ್ ಹಾಕಿಟ್ಕೊಂಡ್ರೆ ಒಂದೇ ಕಡೆಗೆ ಇರುತ್ತೆ. ಈಗ ನೋಡಿ, ಇವುಗಳನ್ನು ನೀವು ಒಂದು ಪರ್ಸ್ನಲ್ಲಿ ಅಥವಾ ಒಂದು ಬಾಕ್ಸ್ನಲ್ಲಿ ಹಾಕಿಟ್ರೆ ಕರೆಕ್ಟಾಗಿ ಜೋಡಿ ಜೋಡಿ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಸೀರೆ ಉಡುವಂಥ ಎಲ್ಲರಿಗೂ ಈ ಟಿಪ್ಸ್ ತುಂಬಾ ಉಪಯೋಗಕಾರಿ. ಸ್ಯಾರಿಗೆ ಬ್ಲೌಸ್ ಪಿನ್ ಮಾಡುವಾಗ ನೋಡಿ, ಈ ಥರ ಪಿನ್ ಮಾಡಿರ್ತೀವಿ ಅಲ್ವಾ, ಕೆಲವೊಂದು ಸಲ ಬಟ್ಟೆ ಇದ್ರ ಒಳಗಡೆ ಕೂಡ ಸೇರಿಬಿಡುತ್ತೆ, ಆಗ ಪಿನ್ ತೆಗಿಯೋಕೆ ಬರೋದಿಲ್ಲ.
ಹಾಗಾದಾಗ ಬ್ಲೌಸ್ ಕೂಡ ಹಾಳಾಗ್ಬಿಡುತ್ತೆ. ಅದಕ್ಕೆ ನೀವು ಈ ಸಿಂಪಲ್ ಟಿಪ್ನ ಫಾಲೋ ಮಾಡಿ. ಒಂದು ಚಿಕ್ಕ ಮಣಿ ಅಥವಾ ಮುತ್ತಿರುತ್ತೆ ಅಲ್ವಾ, ಅದನ್ನು ಪಿನ್ನಿಗೆ ಮೊದಲು ಹಾಕಿ ನಂತರ ಸ್ಯಾರಿ ಬ್ಲೌಸ್ನ ಪಿನ್ ಮಾಡಿ. ಸೇಫ್ಟಿ ಪಿನ್ನಿಂದ ಬ್ಲೌಸ್ ಹಾಳಾಗ್ದಲೇ ಇರೋದಕ್ಕೆ ಏನೇನು ಟಿಪ್ಸ್ ಫಾಲೋ ಮಾಡಬೇಕು ಅಂತ ನಮ್ಮ ಚಾನಲ್ನಲ್ಲಿ ಈಗಾಗಲೇ ವಿಡಿಯೋಸ್ ಇದೆ, ಒಂದು ಸಲ ಚೆಕ್ ಮಾಡಿ ನೋಡಿ. ನೆಕ್ಸ್ಟ್ ಇದು ನೋಡಿ, ಸೆಲ್ಲೋ ಟೇಪ್ ಅಥವಾ ಟಿಸ್ಕೋ ಟೇಪ್ ಅಂತೀವಲ್ವಾ, ಅದರಲ್ಲೂ ಟ್ರಾನ್ಸ್ಪರೆಂಟ್ ಇರುತ್ತಲ್ಲ ಆ ತರಹದ ಟೇಪು ಎಂಡಿಂಗ್ ಎಲ್ಲಾಗಿದೆ ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕೆ ನೀವು ಏನು ಮಾಡಬಹುದು ಗೊತ್ತಾ, ಈ ತರಹ ಟೇಪ್ ತೆಗೆದು ಕಟ್ ಮಾಡ್ಕೋತೀರಿ ಅಲ್ವಾ, ಆ ನಂತರ ಆ ಎಂಡಿಂಗಲ್ಲಿ ಒಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಡಿ. ಈ ತರಹ ಪಿನ್ ಹಾಕಿ ಇಟ್ಟರೆ ನೆಕ್ಸ್ಟ್ ಟೈಮ್ ಟೇಪ್ ಯೂಸ್ ಮಾಡೋವಾಗ ತೆಗೆಯೋದಕ್ಕೆ ಈಸಿ ಆಗುತ್ತೆ. ನೋಡಿ, ಕರೆಕ್ಟಾಗಿ ಪಿನ್ ಹಾಕಿರೋ ಪ್ಲೇಸ್ನಿಂದ ಟೇಪ್ನ ಎಳ್ಕೊಂಡ್ಬಿಟ್ರೆ ಆಗೋಯ್ತು. ನೆಕ್ಸ್ಟ್ ನೋಡಿ, ಈ ತರಹ ಫೋನ್ದು ಚಾರ್ಜಿಂಗ್ ಕೇಬಲ್ ಇರುತ್ತಲ್ವಾ, ಎಷ್ಟು ಸಲ ಸುತ್ತಿಟ್ರೂ ಮತ್ತೆ ಓಪನ್ ಆಗಿ ಬಿಟ್ಕೊಂಡ್ಬಿಡುತ್ತೆ. ಅಥವಾ ಎಲ್ಲಿಗಾದರೂ ಹೋಗಬೇಕಾದ್ರೆ ಬ್ಯಾಗ್ನಲ್ಲಿ ಪೂರ್ತಿಯಾಗಿ ಹರಡ್ಕೊಂಡ್ಬಿಡುತ್ತೆ. ಅದ್ರ ಬದಲಿಗೆ ನೋಡಿ, ನೀವು ಈ ತರಹ ಸಣ್ಣದಾಗಿ ಅದನ್ನು ರೋಲ್ ಮಾಡಿ ಅದಕ್ಕೊಂದು ಸೇಫ್ಟಿ ಪಿನ್ನನ್ನು ಹಾಕಿಬಿಡಿ. ಇಲ್ಲಿ 2 ಪಿನ್ ಉಪಯೋಗಿಸಿ ಹಾಕ್ತಾ ಇದ್ದೀನಿ. ನೋಡಿ, ಇದನ್ನೀಗ ನೀವು ಹೇಗೆ ಇಟ್ಟರೂ ವಯರ್ ಬಿಚ್ಕೊಳೋದಿಲ್ಲ. ಬ್ಯಾಗ್ನಲ್ಲಿ ತೊಗೊಂಡೋಗೋದಕ್ಕೂ ಈಸಿ ಆಗುತ್ತೆ, ಮನೆಯಲ್ಲಿ ಇಟ್ಟರೂ ಒಂದೇ ಕಡೆಗೆ ಇರುತ್ತೆ. ನೆಕ್ಸ್ಟ್ ನೋಡಿ, ನಾವು ಫಂಕ್ಷನ್ಗೆ ಅಂತ ಎಲ್ಲಾದರೂ ಬೇರೆ ಊರಿಗೆ ಹೋಗೋವಾಗ ಬಳೆಗಳನ್ನು ತೊಗೊಂಡೋಗ್ಬೇಕಾಗತ್ತೆ. ಆಗ ಬ್ಯಾಗ್ನಲ್ಲಿ ಬಳೆಗಳು ಮಿಕ್ಸ್ ಆಗಿ ಒಂದಕ್ಕೊಂದು ಸೇರ್ಕೊಂಡು ಬಿಡ್ತವೆ. ಹಾಕ್ಕೊಳುವಾಗ ಅದರ ಜೋಡಿಗೆ ಹುಡ್ಕಾಡಬೇಕಾಗತ್ತೆ. ನೋಡಿ, ಅದರ ಬದಲಿಗೆ ನೀವು ಒಂದು ಸೆಟ್ ಬಳೆಗೆ ಈ ತರಹ ಪಿನ್ ಹಾಕಿ ಇಟ್ಬಿಡಿ. ಅದೇ ರೀತಿ ನೀವು ಎಷ್ಟು ಸೆಟ್ ಬಳೆ ತಗೊತೀರೋ ಅವೆಲ್ಲವಕ್ಕೂ ಸೆಪ್ರೇಟಾಗಿ ಒಂದೊಂದು ಸೇಫ್ಟಿ ಪಿನ್ನನ್ನು ಹಾಕಿ ಇಟ್ಬಿಡಿ. ಈಗಿದ್ದನ್ನು ನೀವು ಬ್ಯಾಗ್ನಲ್ಲಿ ಇಟ್ಕೊಂಡ್ಬಿಟ್ರೆ ಎಷ್ಟೇ ಮೂವ್ ಆದ್ರೂ ಬೇರೆ ಬೇರೆ ಸೆಟ್ ಬೇರೆ ಬೇರೆಯಾಗೇ ಇರುತ್ತೆ. ಇನ್ನೊಂದು ಐಡಿಯಾ ನೋಡಿ, ಸೇಫ್ಟಿ ಪಿನ್ಗಳು ಹಾಗೆ ಇಟ್ಟು ಇಟ್ಟು ತುಕ್ಕು ಹಿಡಿದ್ಬಿಡುತ್ತೆ. ಹಾಗಾಗಬಾರ್ದು ಅಂದರೆ ನೀವು ಈ ಐಡಿಯಾನ ಫಾಲೋ ಮಾಡಿ. ಪಿನ್ಗಳನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಅದಕ್ಕೆ ಸ್ವಲ್ಪ ಟಾಲ್ಕಮ್ ಪೌಡರ್ನ ಹಾಕಿ, ಯಾವ ಪೌಡರ್ ಆದರೂ ಪರವಾಗಿಲ್ಲ. ಈಗ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿ ಇಟ್ಬಿಡಿ. ಈ ತರಹ ಇಡೋದ್ರಿಂದ ಪಿನ್ಗಳು ತುಕ್ಕು ಹಿಡಿಯೋದಿಲ್ಲ. ನೆಕ್ಸ್ಟ್ ಈ ಐಡಿಯಾ ನೋಡಿ, ಸ್ಟೂಡೆಂಟ್ಸ್ಗಳಿಗೆ ತುಂಬ ಯೂಸ್ ಆಗುತ್ತೆ. ಕಂಪಾಸ್ ಇರಲಿಲ್ಲ ಅಂದರೆ ಈ ತರಹ ನೀವು ಸರ್ಕಲ್ ಹಾಕಬಹುದು. ಸೇಫ್ಟಿ ಪಿನ್ನಿನ ಒಂದು ತುದಿಯನ್ನು ಪೆನ್ನಿನಿಂದ ಹೋಲ್ಡ್ ಮಾಡಿ ಇಟ್ಕೊಳ್ಳಿ, ಇನ್ನೊಂದು ಕಡೆಗೆ ಪೆನ್ಸಿಲ್ನಿಂದ ಸರ್ಕಲ್ ರೀತಿ ಶೇಪ್ ಮಾಡಿ. ನೋಡಿ, ಎಷ್ಟು ನೀಟಾಗಿ ಸರ್ಕಲ್ ಬಂತು. ಈ ಎಲ್ಲ ಐಡಿಯಾಗಳು ನಿಮಗೆ ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಹಾಗಿದ್ರೆ ಮರೆಯದೆ ವಿಡಿಯೋಗೆ ಒಂದು ಲೈಕ್ ಮಾಡಿ.
ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ ಜೊತೆಗೆ ನಮ್ಮ ವಿಡಿಯೋಸ್ಗಳನ್ನು ಶೇರ್ ಮಾಡಿ, ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆ. Thanks for watching.